ಸ್ಕೂಟರ್ ಎಷ್ಟು ಸಿ ಸಿ?
ನಮ್ಮಮ್ಮ ಗಿಫ್ಟ್ ಕೊಟ್ಟಿರೋದು, ಐಡಿಯಾನೇ ಇಲ್ಲ.
I ride bike, but then <laughs> I drive an electric bike.
Bike ಇಷ್ಟನಾ ಅಥವಾ ಕಾರ್ ಇಷ್ಟನಾ ನಿಮಗೆ?
ಬೈಕ್, ಯಾಕಂದ್ರೆ ಬ್ಯಾಂಗ್ಳೂರ್ ಟ್ರಾಫಿಕ್ ಅಲ್ಲಿ ಬೈಕೇ best.
At what age you took D L?
Uh, at the age of eighteen.
Eighteen.
I would say I'm a polite rider. Overtake ಮಾಡಲ್ಲ.
Hmm.
Very good while crossing the roads.
ಎಲ್ರಿಗೂ ಮಹಿಳಾ ದಿನಾಚರಣೆ, ಅದರಲ್ಲೂ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಮಾಡ್ತಿರುವಂತ ವಿಷಯ ಏನು ಅಂದ್ರೆ, ಬ್ಯಾಂಗ್ಳೂರಲ್ಲಿ ಒಂದಷ್ಟು ಮಹಿಳೆಯರ ಎಕ್ಸ್ಪೀರಿಯನ್ಸ್ ನಾವು ಶೇರ್ ಮಾಡ್ತಾ ಇದ್ದೀವಿ. ಅಂದ್ರೆ ಬ್ಯಾಂಗ್ಳೂರಲ್ಲಿ ಮಹಿಳಾ ರೈಡರ್ಗಳಿಗೆ ಅಥವಾ ಮಹಿಳಾ ಬೈಕ್ ಅಥವಾ ಸ್ಕೂಟರ್ನ ಚಾಲನೆ ಮಾಡೋರಿಗೆ ಎಷ್ಟರ ಮಟ್ಟಿಗೆ ಅವರ ಎಕ್ಸ್ಪೀರಿಯನ್ಸ್ ಇದೆ, ಯಾವಾಗಿಂದ ಅವ್ರು ಬೈಕ್ ಕಲ್ತಿದ್ದಾರೆ, ಅಂಡ್ ಬ್ಯಾಂಗ್ಳೂರಲ್ಲಿ ಅವರು ರೈಡ್ ಮಾಡುವಾಗ ಅವ್ರಿಗೆ ಆಗುವಂತ ಚಾಲೆಂಜಸ್ ಏನು, ಅಂಡ್ ಅವರು ಎಕ್ಸ್ಪೀರಿಯನ್ಸ್ ಮಾಡಿರುವಂತಹ ಒಂದಷ್ಟು ಎನ್ಕೌಂಟರ್ಸ್ ಎಲ್ಲ ಏನು. ಸೊ ಇದನ್ನೆಲ್ಲ ಕೂಡ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನೊಂದು ಸಿಗ್ನಲ್ ತೋರಿಸ್ತೀನಿ, ಅದು ಯಾವ್ದು ಅಂತ ಹೇಳ್ಬೇಕು ನೀವು.
ಓಕೆ.
ಸಿಂಪಲ್ ಆಗಿರೋದು.
ಹಾ, ಸ್ಟಾಪ್.
ಸೀರಿಯಸ್ಲಿ ಐಡಿಯಾ ಇಲ್ಲ. ನೋ ಎಂಟ್ರಿ.
ಎಷ್ಟು ಸಿ ಸಿ ಏನು ಅಂತ?
ಸರ್, ಇದು ನನ್ನ ಹಸ್ಬೆಂಡ್ ಬೈಕ್, ನಂದು ಬಂದು ಡಿಯೋ.
ಓಕೆ,
ಯಾ,
ಸೇಮ್ ಅಲ್ಲ, ಡಿಯೋನೇ ಅಲ್ಲ ಇದು?
ಇದು ಡಿಯೋನೇ, ನಂದು ಒಂದು ಓಲ್ಡ್ ಡಿಯೋ.
ನಮ್ಮಮ್ಮ ಗಿಫ್ಟ್ ಕೊಟ್ಟಿರೋದು, ಐಡಿಯಾನೇ ಇಲ್ಲ.
ನೀವು ಡಿ ಎಲ್ ತಗೊಂಡಿದ್ದು ಯಾವ ಟೈಮಲ್ಲಿ, ಯಾವ ಏಜ್ ಅಲ್ಲಿ ಅಂತ?
Sir, when I was twenty one.
Forty years ಇಂದ ಓಡಿಸ್ತಾ ಇದ್ದೀನಿ. ಹದಿಮೂರು ವರ್ಷ ಆಗಿದೆ.
ಮೂರು ವರ್ಷ ಆಯ್ತಾ?
Almost from two thousand seventeen.
Almost ten years.
ಸುಮಾರು ಆರು ಏಳು ವರ್ಷ ಆಯ್ತು ಬೈಕ್ ಓಡಿಸ್ತಾ, ಸ್ಕೂಟರ್ಸ್ ಓಡಿಸ್ತಾ.
ನಂದು ಅದು ಹದಿನೈದು ವರ್ಷ, ಹದಿನಾರು ವರ್ಷ.
ಒಂದು ಐದು ವರ್ಷ ಆಯ್ತು.
For about five years now.
So how is the experience with the bike or scooter?
It's pretty good. I can't complain, but traffic as usual is really bad.
<laughs> It's good. Uh, traffic ಅಲ್ಲಿ it's preferred two wheeler, four wheeler ಗಿಂತ.
ಬರೋದಕ್ಕೆ ಬೈಕ್ ಮತ್ತೆ ಕಾರ್
ನಮ್ ಮನೆ ಆಕ್ಚುಲಿ ಹತ್ರನೇ, ಆರ್ ಆರ್ ನಿಮಿಷ ಆಗುತ್ತೆ ನಡ್ತೆ. ಆದ್ರೆ ಬೈಕ್ ಅಲ್ಲಿ ಹೋಗೋದು, ಯಾಕೆಂದ್ರೆ ಬೇಗ ಆಗುತ್ತೆ ಅಂತ.
ಸೂಪರ್, ಒಂದೊಂದ್ಸತಿ ಸೂಪರ್ ಆಗಿರತ್ತೆ ಓಡ್ಸಕ್ಕೆ. ಹೈ ಅಪ್ಪಲೆಲ್ಲ ತುಂಬಾ ಫಾಸ್ಟ್ ಆಗಿ ಬರ್ಬೋದು, ಬಟ್ ಈಗೆಲ್ಲ ತುಂಬಾ ಟ್ರಾಫಿಕ್ ಜಾಸ್ತಿ ಆಗೋಗಿದೆ. ಒಬ್ಬೊಬ್ರು ತುಂಬಾ ಫಾಸ್ಟ್ ಬರ್ತಾರೆ, ಮೆಟಡೋರು ಅವರು ಇವರು, ಒಂದೊಂದು ಆಟೋದವ್ರ ಮೈ ಮೇಲೆ ಬಂದ್ಬಿಡ್ತಾರೆ.
ಒಂದು ತುಂಬಾ ಖುಷಿ ಆಗುತ್ತೆ, ಆದ್ರೆ ಟ್ರಾಫಿಕ್ ಇದ್ರೆ ಸ್ವಲ್ಪ ಕಷ್ಟ, ಸಹಜವಾಗಿ ಎಲ್ರಿಗೂ ಕಷ್ಟ ಅನ್ಸೆ ಅನ್ಸುತ್ತೆ. ಸೊ ಸ್ವಲ್ಪ ಕಷ್ಟ ಅನ್ಸುತ್ತೆ. ಅದ್ ಬಿಟ್ರೆ ಖಾಲಿ ರೋಡ್ ಇದ್ರೆ ಆರಾಮಾಗಿ ಜಾಲಿಯಾಗಿ ಹೋಗ್ಬೋದು.
ಅನ್ಸ್ತದೆ ಡೆಫಿನೆಟ್ಲಿ. ಅಂದ್ರೆ ತುಂಬಾ ಕಮ್ಮಿ ಜನ ಹುಡುಗರಿನ ನೋಡ್ತಾ ಇದ್ವಿ ನಾವು. ಆ, ಮತ್ತೆ ಆಕ್ಚುಲಿ ನಾನು I am a part of Bikerni.
Okay.
So ಅದು ಕಾರಿ ಖಾಲಿ women's riding group, right? So ಅದು ಡಿಫ್ರೆಂಟ್ ಸಿಟೀಸ್ ಅಲ್ಲಿ ಡಿವೈಡ್ ಆಗಿದೆ and so I'm a part of Bangalore Bikerni.
Full of traffic, so obviously ಭಯ ಇರುತ್ತೆ, ಬಟ್ ಅಪಾನ್ ರೈಡಿಂಗ್ ಕಾನ್ಫಿಡೆನ್ಸ್ ಕೂಡ ಬಂದಿದೆ.
It is more comfortable in Bangalore, like car or bike?
Uh, car is more comfortable, but traffic gets you around. I mean, the bike gets you around faster.
Bike, ಯಾಕಂದ್ರೆ ಬ್ಯಾಂಗ್ಳೂರ್ ಟ್ರಾಫಿಕ್ ಅಲ್ಲಿ ಬೈಕೇ ಬೆಸ್ಟ್. ಸೇಫ್ಟಿ ಅಷ್ಟೇ ಇಲ್ಲ, ಆದ್ರೆ ಬೈಕ್ ಸ್ವಲ್ಪ ಬೇಗ ಹೌದು, ತಲುಪಬಹುದು.
ಬೇಗ ಈಸಿಯಾಗಿ ಹೋಗ್ಬೋದು, ಬರ್ಬೋದು.
Definitely two wheeler.
Two wheeler.
Yes.
ಅಂದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹೋಗ್ಬಹುದು. Plus traffic, like all of us know, ತುಂಬಾ ಟ್ರಾಫಿಕ್ ಇದೆ ಲೈಕ್ ರೀಸೆಂಟ್ಲಿ ಎಸ್ಪೆಷಲಿ. ಒಬ್ಬರು ಒಂದು ದೊಡ್ಡ ಕಾರ್ ತಗೊಂಡ್ ಬರ್ತಾರೆ.
ಒಬ್ಬರೇ ಟ್ರಾವೆಲ್ ಮಾಡ್ತಾರೆ, but
ಒಬ್ಬರು ಟ್ರಾವೆಲ್ ಮಾಡುವಾಗ scooter is best.
Two wheeler ಅಂದ್ರೆ ಆರಾಮಾಗಿ ಬೇಗ ಬಂದ್ಬಿಡ್ಬೋದಲ್ಲ, ಯಾವ ತರ ಹಿಂಗೆ ಹಿಂಗೆ ಹಾ ಟ್ರಾಫಿಕ್ ಅಲ್ಲಿ ಬರ್ಬೋದು. ನಾವು ಇದೇ ಏರಿಯಾಗೆ ಬರೋದು ಯಾವಾಗ್ಲೂ.
ಒಂದು ಒಂದು ವಿಮೆನ್ಗೆ ಬ್ಯಾಂಗ್ಳೂರಲ್ಲಿ ಒಂದು ಬೈಕ್ ಓಡಿಸೋದು ಅಥವಾ ಕಾರ್ ಡ್ರೈವಿಂಗ್ ಕಲಿಯೋದು ಎಷ್ಟು ಇಂಪಾರ್ಟೆಂಟ್?
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಕಾರ್ ಕೂಡ ಓಡಿಸ್ತಿದ್ದೀನಿ almost from two three years. So I have a small baby also, so it is very important so that you become independent also, and very important.
ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಮೊದಲು ಒಂದು ಬೈಕ್ ಇರಬೇಕು. ಯಾಕಂದ್ರೆ ಪ್ರತಿ ಸರಿನೂ ನಾವು ಬಸ್ಸು ಅಥವಾ ಮೆಟ್ರೋ ಅಥವಾ ಆಟೋ ಅಥವಾ ಕ್ಯಾಬ್ ಏನೋ ಹಿಂಗ್ ಮಾಡ್ಕೊಂಡು ಹೋಗೋಕು ಒಂದು ಮನಿ ಇರಲೇಬೇಕು. ಬೆಂಗಳೂರಲ್ಲಿ ಈ ಬರೋ ಒಂದು ಸ್ಯಾಲ್ರಿಲಿ ತುಂಬಾ ಎಕ್ಸ್ಪೆನ್ಸಿವ್ ಖರ್ಚು ಮಾಡಿ ನಾವು ಅಥವಾ ಕ್ಯಾಬಲ್ಲೋ ಅಥವಾ ಆಟೋದಲ್ಲೋ ಹೋಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗೇನೋ ಆ, ಶಕ್ತಿ ಯೋಜನೆಯಿಂದ ಬಸ್ ಫ್ರೀ ಇದೆ, ಬಟ್ ನಮ್ಮ ಒಂದು ಟೈಮಿಂಗ್ಸಿಗೆಲ್ಲ ಅಡ್ಜಸ್ಟ್ ಆಗಲ್ಲ. ಸೊ ಬೈಕ್ ಅಥವಾ ಒಂದು ಸ್ಕೂಟಿ ಇರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ತುಂಬಾ ಇಂಪಾರ್ಟೆಂಟ್.
ಅಂದ್ರೆ ತುಂಬಾ ಫ್ರೀಡಮ್ ಆಗಿರ್ಬೋದು.
ಹೌದು ಹೌದು, ಯಾಕಂದ್ರೆ ಹೌಸ್ ವೈಫ್, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ಏನಾನ ಎಮರ್ಜೆನ್ಸಿ ಇದ್ರೆ ಹೋಗ್ಬೇಕು ಬರ್ಬೇಕು ಅಂತ, ಏನಾನ ಶಾಪಿಂಗ್ ಇದ್ರೆ ಹೋಗ್ಬೇಕು ಬರ್ಬೇಕು, ಅದಕ್ಕೆ ತುಂಬಾ ಇಂಪಾರ್ಟೆಂಟ್. ಒಂದು ಲೇ ಒಬ್ರು ಲೇಡೀಸ್ಗೆ ತುಂಬಾ ಇಂಪಾರ್ಟೆಂಟ್ ಡ್ರೈವಿಂಗ್.
ತುಂಬಾ ಒಳ್ಳೇದು ಸರ್. ಕಾರು ಕಲ್ತಿರ್ಬೇಕು ಒಂದ್ ಲೇಡಿ ಅಂದ್ಮೇಲೆ, ಎಲ್ಲಾದ್ರಲ್ಲೂ ಇರ್ಬೇಕು. ಯಾಕೆಂದ್ರೆ ಹೇಳಕ್ಕಾಗಲ್ಲ ಎಮರ್ಜೆನ್ಸಿ. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ಗಂಡ ಹೆಂಡತಿ ಹೋಗ್ತಿರ್ತಾರೆ ಕಾರಲ್ಲಿ. ಸಪೋಸ್ ಗಂಡಂಗ್ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಏಜ್ ಆಗಿರ್ತಾರೆ. ಅವಾಗ ಹೆಂಡತಿಗ್ ಡ್ರೈವಿಂಗ್ ಬಂದ್ರೆ ಈಸಿ ಅಲ್ವಾ ಸರ್? ಅವಳನ್ನ ಅವನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು.
ತುಂಬಾ ಜನ ಯೋಚನೆ ಮಾಡ್ತಾರೆ ಲೇಡೀಸ್ಗೆಲ್ಲ ಅಷ್ಟು ಓಡ್ಸಕ್ ಬರಲ್ಲ ಅಂತೆಲ್ಲ. ಸುಮಾರು ಜನ ಯಾವ್ದೋ ಒಂದು ಇನ್ಸಿಡೆಂಟ್ ಇಂದ ಆ ತರ ಆಗಿರುತ್ತೆ. ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ಒಂದೆರಡು ಇನ್ಸಿಡೆಂಟ್ ಇರ್ಬೋದು, ಆದ್ರೆ ಮಿಸ್ಟೇಕ್ಸ್ ಇಂದ ನಾವು ಲರ್ನ್ ಮಾಡ್ತೀವಲ್ವಾ, ಸ್ವಲ್ಪ ಅದ್ರಲ್ಲೇ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಬೇಕು.
I think men do, like, I don't know why they do that, but they do get in the way of a lot of things, and that's not right.
And a lot of women riders are really good, but some of them I would say are not that great. So
ಹಾ ಅದು
ಎಲ್ಬೋರ್ಡ್ ಅಂತ no, definitely not. Four wheeler I understand women might be a little cautious, but two wheeler I think ಎಲ್ಲಾರ್ಗು ಗೊತ್ತು. Two wheeler at least Activa, I mean scooty ತರ I think women are good with that. Why we have to differentiate? No.
ಹೆಣ್ಮಕ್ಳು ಅಂದ್ರೆ ಸ್ವಲ್ಪ ಸಾಫ್ಟ್ ಆಗಿ ನಿಧಾನಕ್ಕೆ ಗಾಡಿ ಓಡಿಸ್ತಾರೆ. ಅದ್ರಲ್ಲೂ ಕೆಲವೊಂದು ಹುಡುಗರು, ಅಂದ್ರೆ ಎಲ್ರು ಅಂತ ಹೇಳಿದ್ರೆ ಕೆಲವೊಂದು ಹುಡುಗರು ತುಂಬಾ ರಫ್ ಆಗಿ ಓಡಿಸ್ತಾ ಇರ್ತಾರೆ, ಅಂದ್ರೆ ತುಂಬಾ ಸ್ಪೀಡ್ ಆಗಿ. ಆ, ನನಗೆ ಒಂದೆರಡು ಇನ್ಸಿಡೆಂಟ್ಗಳಾಗಿದೆ.
It's a wrong assumption. Actually, women have more concentration power. She's multitasking. Um, so that's her strength. So people have to understand. So male dominated society ತರ behave ಮಾಡ್ತಾರೆ, but it should not be the case. Uh, so I have seen more women riders driving cars. So numbers have increased. It's good.
Ride ಮಾಡೋ ವಿಮೆನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀವಿ? ಏನ್ ಮೆಸೇಜ್, ಒಂದು ಟಿಪ್ಸ್ ಕೊಡೋದಂದ್ರೆ ಏನು?
ಸ್ಲೋ ಆಗಿ ಹೋಗಿ, ಸೊ ತುಂಬಾ ಫಾಸ್ಟ್ ಬೇಡ. ಹೆಲ್ಮೆಟ್ ಹಾಕಿ, that's very important because we need to be beautiful, right? So it's better to avoid any mishaps.
Always wear helmet.
Okay
ಮತ್ತೆ ರೈಡಿಂಗ್ ಗೇರ್ಸ್ ಇಲ್ಲದಿದ್ರೂ ಅಟ್ಲೀಸ್ಟ್ ಹೆಲ್ಮೆಟ್ ಹಾಕೊಳ್ಳಿ.
I would say be more aware of what's happening around you, and uh, because I wouldn't really blame the men about what happens on the road. I think it takes both. Yeah, so in that way, I would say men and women should be more careful about whatever's happening around them.
Indicator use ಮಾಡ್ಬೇಕು ಯಾವಾಗ ಬೇಕಾಗುತ್ತ ಅಂತ.
Okay.
ಹೆಲ್ಮೆಟ್ ಯೂಸ್ ಮಾಡಿ.
ಓಕೆ
ಮತ್ತೆ ತುಂಬಾ ಸತಿ ಕೆಲವರು ಲೇಡೀಸ್ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಜಾಸ್ತಿ ಹಾಂಕ್ ಮಾಡ್ತಾ ಇದ್ದಾರೆ.
ಹೌದೌದು.
ಅದನ್ನೆಲ್ಲ ಬಿಟ್ಬಿಟ್ಟು ನೀವ್ ನೀವ್ ನಿಮ್ ಪಾಡಿಗೆ ನಿಮ್ ರೂಲ್ಸ್ ಎಲ್ಲ ಫಾಲೋ ಮಾಡಿ ಹೋಗ್ಬೇಕಂತ.